ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
Kolar ಜಿಲ್ಲೆಯ ಚೆಲುವನಹಳ್ಳಿಯ ಪ್ರಗತಿಪರ ಕೃಷಿಕರಾದ Ramappa ಅವರು ತಿಂಗಳ ಹುರುಳಿ ಕೃಷಿಯನ್ನು ಕೈಗೊಂಡಿದ್ದಾರೆ. ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದು, ಕೊಟ್ಟಿಗೆ ಗೊಬ್ಬರ ಹಾಗೂ ಅಗತ್ಯ ಪೋಷಕಾಂಶಗಳನ್ನು ಒದಗಿಸುತ್ತಿದ್ದಾರೆ. ಹಂಬಿನ ಆಧಾರವನ್ನು ಬೆಳೆಗೆ ನೀಡಿದ್ದು, ಸೂಕ್ತ ಕಾಲದಲ್ಲಿ ಔಷಧೋಪಚಾರ, ಕಳೆ ನಿರ್ವಹಣಾ ಕ್ರಮಗಳನ್ನು ಕೈಗೊಳ್ಳುತ್ತಾರೆ. ಬೀನ್ಸ್ ಮಾರಾಟದಿಂದ ಉತ್ತಮ ಆದಾಯವನ್ನು ಗಳಿಸುತ್ತಿದ್ದಾರೆ.
ಬೀನ್ಸ್ ಉಣ್ಬೇಕಾದ್ರೆ ಫಸ್ಟು ಉಳುಮೆ ಮಾಡಿದ್ವಿ. ಉಳುಮೆ ಮಾಡಿ ಕಟ್ಟಿಗೆ ಗೊಬ್ಬರ ಒಂದು 2 ಟ್ಯಾಕ್ಟ್ರು ಹಾಕಿದ್ದೀವಿ. 2 ಟ್ಯಾಕ್ಟ್ರ್ ಹಾಕಿದ ಮೇಲೆ ಅದನ್ನು ಉಳುಮೆ ಮಾಡಿ ಮತ್ತೆ ಸಾಲು ತೆಗೆದು 1 kg ಬೀಜ ನಾಟಿ ಮಾಡಿದ್ವಿ. ಬೀಜ ಉಣಿದ್ದು ಆದಮೇಲೆ ಒಂದು 15 ದಿವಸಕ್ಕೆ ಇದು ಕಡ್ಡಿ ಉಣ್ತೀವಿ. ಕಡ್ಡಿ ಬೆಲೆ, ಒಂದು ಕಡ್ಡಿ ಬೆಲೆ ಬಂದು 10 ರೂಪಾಯಿ. ಖರೀದಿ ಮಾಡಿ ನಾವು ತಂದು ಉಣ್ಬೇಕಂದ್ರೆ ಒಂದು ಕಡ್ಡಿ ಬಂದು 10 ರೂಪಾಯಿ. ಬೇರೆ ಕಡೆ ಖರೀದಿ ಮಾಡಬೇಕು. ಅದನ್ನು ಟ್ಯಾಕ್ಟ್ರಲ್ಲಿ ಆಳುಗಳ ಕೈಯಲ್ಲಿ ತುಂಬಿಸ್ಕೊಂಬಂದು ಇದು ನಾಟಿ ಮಾಡಬೇಕು. ನಾಳೆ ಅದು ಉಣ್ಬೇಕಾದ್ರೆ ಒಂದು 10 ಗುಂಟೆ ಮೈದಾನಕ್ಕೆ 500ರಿಂದ 600 ಕಡ್ಡಿ ಬೇಕು. ಇದು ದಾರ ಎಳಿತೀವಲ್ಲ, ಈ ತಂಗುಸ್ ದಾರ ಎಳಿತೀವಿ, ಅದು ಒಂದು 10 ಗುಂಟೆಗೆ ಬಂದು 6ರಿಂದ 7 kg ಬೇಕು. 1 kg ಬೆಲೆ ಬಂದು ಅದು 65ರಿಂದ 70 ರೂಪಾಯಿ ಬೆಲೆ. ತಂಗುಸ್ ದಾರ ಎಳೆದ ಮೇಲೆ ಮತ್ತೆ ಟೈನು ಎಳಿಬೇಕಾಗುತ್ತೆ. 10 ಗುಂಟೆಗೆ ಬಂದು ಟೈನ್ ಬಂದು 20 kg ಬೀಳುತ್ತೆ. ಆ 20 kg ಬೆಲೆ ಬಂದು ಅದು 65 ರೂಪಾಯಿ. ಅದು ಎಳೆದಿದ್ದಾದ್ಮೇಲೆ ಇದು ಗಿಡ ಹಬ್ಬುತ್ತೆ. ನಮಗೆ ಸೌಲಭ್ಯಗಳು ಸಿಕ್ಕಿರುವಂಥ ಒಂದು ಇದು ಡ್ರಿಪ್ಪನ್ನು ಪಡೆದಿದ್ದೇವೆ. ನೀರು ಆಯ್ಕೆ ಮಾಡಲಿಕ್ಕೆ ಡ್ರಿಪ್ಪನ್ನು ಪಡೆದಿದ್ದೇವೆ. ಇದು ಡ್ರಿಪ್ ಮುಖಾಂತರ ನೀರಿನ ಬಳಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಮತ್ತು ಈ ಬೆಳೆ ಲಾಸ್ಟ್ ಆದ ನಂತರ ಬರುತ್ತೆ. 2 ತಿಂಗಳ ಆದಮೇಲೆ ಕಾಯಿ ಸಾಂಪಲಕ್ಕೆ ಬರುತ್ತೆ. ಆ 2 ತಿಂಗಳ ಸಾಂಪಲಕ್ಕೆ ಬಂದ ಮೇಲೆ ನಾವು 6 ದಿವಸಕ್ಕೆ ಅಥವಾ 7 ದಿವಸಕ್ಕೆ ಒಂದು ಸಾರಿ ಕಾಯನ್ನು ಕೀಳಬೇಕು. ಕಾಯಿ ಕಿತ್ತು ಈಗ 1 kg ಬೀಜದಲ್ಲಿ ಇದು ಒಂದು ಸಾರಿ 4 ದಿವಸಕ್ಕೆ ಅಥವಾ 5 ದಿವಸಕ್ಕೆ 6 ದಿವಸಕ್ಕೆ ಒಂದು ದಿವಸ ಹೆಚ್ಚು ಕಡಿಮೆ ನೀರನ್ನ ಆಯ್ಕೆ ಮಾಡಿಕೊಂಡು ಕಾಯಿ ತೆಗೆದ ಮೇಲೆ ಅದನ್ನು 1 kg ಬೀಜಕ್ಕೆ ಒಂದು 250ರಿಂದ 300 kg ಸಿಗುತ್ತೆ ಕಾಯಿ. ಅದು ನಾವು ಮಾರ್ಕೆಟ್ಗೆ ಆಟೋ ಮುಖಾಂತರ ಸಾಗಾಣಿಕೆ ಮಾಡಿಕೊಂಡು ಹೋಗ್ತೀವಿ. ಅಲ್ಲಿ ವ್ಯಾಪಾರಿಗಳು, ಖರೀದಿ ಮಾಡೋ ವ್ಯಾಪಾರಿಗಳು ಬಂದಿರ್ತಾರೆ. ಅವರಿಗೆ ನಾವು ಮಂಡಿಯವರ ಮುಖಾಂತರದಲ್ಲಿ ಅವರಿಗೆ ವ್ಯಾಪಾರವನ್ನು ಮಾಡಿಕೊಟ್ಟು ಅವರು ಇಂದಾನೇ ಮತ್ತೆ ನಾವು ಬಿಲ್ಲು ತಗೊಂಡು ಮಂಡಿಯವರ ಕಡೆಯಿಂದ ಹಣವನ್ನು ಪಡೆದುಕೊಂಡು ಬರ್ತೀವಿ.